ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
Hello sir.
ಹಾಂ, ಹೇಳಿ ಸರ್.
ಹಾಂ, ನಮಸ್ಕಾರ ಸರ.
ಹಾಂ, ನಮಸ್ಕಾರ ಸರ್.
ಯಾವ್ದು ಸರ್, ASHOK LEYLAND ಗಾಡಿ ನಿಮ್ಮದು?
ಹಾಂ, ASHOK LEYLAND ದೋಸ್ತ ಗಾಡಿ ಸರ್.
ಮಾಡಲ್ ಏನು ಸರ್ ಅದು?
ಅದು ಇಪ್ಪತ್ತ್ಮೂರು ಮಾಡಲ್, ಐದನೇ ತಿಂಗಳ ಏಳನೇ ತಾರೀಕು ಡೇಟು.
ಇಪ್ಪತ್ತ್ಮೂರು ಮಾಡಲ, ಐದನೇ ತಿಂಗಳ ಏಳನೇ ತಾರೀಕು.
ಹಾಂ.
ಓಕೆ ಓಕೆ ಎಷ್ಟನೇ ಸಿಂಗಲ್ ಓನರ್ಲ?
ಹಾಂ, ಫಸ್ಟ್ ಓನರ.
ಫಸ್ಟ್ ಓನರ್ಲ?
ಸಿಂಗಲ್, ಹ್ಞೂ.
ಓಕೆ ಓಕೆ ಗಾಡಿ ಕಂಡೀಷನ್ ಹೇಗಿದೆ?
ಗಾಡಿ ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ.
ಹಾಂ ಸರ್.
ಸ್ವಲ್ಪ ನಮ್ಮ ಮನೆ ಪ್ರಾಬ್ಲಮ್ ಇದೆ, ಹಂಗಾಗಿ ಗಾಡಿ ಮಾರ್ತಿದ್ದೀವಿ.
ಹೌದಾ?
ಹಾಂ.
ಟೈರೆಲ್ಲ ಏನು ಕಂಡೀಷನ್ ಅದಾವೆ?
ಟೈರ್ ನಾಲ್ಕು ಇನ್ನೂ ಸ್ಟೆಪ್ನಿ ಬೇಕಾದ್ರೆ ಇನ್ನೂ ಬಿಚ್ಚೇ ಇಲ್ಲ.
ಹೌದು ರೀ. ಎಷ್ಟಾಯ್ತು ರೀ ರನ್ನಿಂಗ್?
ಹಾಂ, ರನ್ನಿಂಗ್ ಮೂವತ್ತೊಂದು ಸಾವಿರದ ಇನ್ನೂರು ಓಡಿದೆ.
ಮೂವತ್ತೆಂಟು ಸಾವಿರ ಐದುನೂರು. ಎಷ್ಟೈತೆ ಲೋಡ್ ಕೆಪಾಸಿಟಿ ಇದು?
ಲೋಡ್ ಕೆಪಾಸಿಟಿ ನಾವು ಹಾಕಿಲ್ಲ ರೀ, ಪೋಟ್ರಲ್ಲಿ ಯೂಸ್ ಮಾಡಿ ಅದು.
ಹೌದಾ?
ಹಾಂ, ಅದೇ ಬರೀ ಒಂದೂವರೆ ಟನ್ ಆದ್ರೆ ಜಾಸ್ತಿ ಆಯ್ತು ಗಾಡಿಗೆ ಹಾಕಿರೋದಂದ್ರೆ.
ಹೌದಾ? ಅದು ಬಾಡಿ ಎಲ್ಲ ನೀವೇ ಕಟ್ಸಿರಾ?
ಹ್ಞೂ ಹಾಂ, ಬಾಡಿ ಗೀಡಿ ಎಲ್ಲ ನಾವೇ ಕೊಟ್ಟಿವಿ ರೀ.
ಓಕೆ ಓಕೆ ಎರಡು ಸಾವಿರ ಇಪ್ಪತ್ತ್ಮೂರು ಮಾಡೋ. ಎಲ್ಲಿ ಬರುತ್ತೆ ನಿಮ್ಮ ಲೊಕೇಶನ್ ಅದು?
ಇದು ಅಮ್ಮಾಶ್ರಮ ಸರ್ಕಲ್, ಉಳ್ಳಾಲ್ ಉಪನಗರ.
ಜಿಲ್ಲೆ ಜಿಲ್ಲೆ ಯಾವುದು?
ಬೆಂಗಳೂರು.
ಬೆಂಗಳೂರು ಜಿಲ್ಲೆ.
ಅಮ್ಮಾಶ್ರಮ ಸರ್ಕಲ್ಲು, ಉಳ್ಳಾಲ್ ಉಪನಗರ, Kengeri road.
Kengeri road, okay okay. Bengaluru Kengeri road ಅಲ್ಲ?
ಹಾಂ.
ಓಕೆ ಓಕೆ ಈಗ ಎಷ್ಟು ಹೇಳ್ತೀರಾ ಅಮೌಂಟ್ ಎರಡು ಸಾವಿರ ಇಪ್ಪತ್ತ್ಮೂರು ಗಾಡಿ?
ಅದೇ ಅಮೌಂಟು ಕಂಟಿನ್ಯೂ ಲೋನ್ ಕೊಡ್ತೀನಿ.
ಲೋನ್ ಐತೇನು ರೀ ಗಾಡಿ ಮೇಲೆ?
ಹಾಂ, ಗಾಡಿ ಮ್ಯಾಗ ಲೋನ್ ಐತ್ರಿ, ಏಳು ಲಕ್ಷದ ಇನ್ನೂ ನಲ್ವತ್ತೆಂಟು ಕಂತು ಅವ, ಹದಿನೈದು ಸಾವಿರದ ಏಳ್ನೂರ ಎಂಬತ್ತರದು.
ನಲವತ್ತೆಂಟು ಕಂತು ರೀ?
ಹಾಂ.
ಓಕೆ ಓಕೆ ಈಗ ಎಷ್ಟು ಕಂತು ತುಂಬಿರಿ?
ಇನ್ಸೂರೆನ್ಸು ಇನ್ಸೂರೆನ್ಸ್ ಪ್ಲೇ ಆಗ್ಯದ. ಅವರು ಯಾರೋ ಪಾರ್ಟಿ ತಗೊಂತೀವಿ ಅಂದ್ರೆ ಅವ್ರ ಕಡೆಗೆ ಸೇರಿ ಮಾತಾಡಂದ್ರೆ ಕಡಿಮೆ ಮಾಡ್ಕೊಂಡು ಕಾ ಕೊಡ್ತೀನಿ.
ಹಾಂ ರೀ.
ಇಲ್ಲ, ನೀವೇ ಕಟ್ಟಿ ಕೊ ಹಾಕಂತ ಹೇಳಿದ್ರೆ ನಾ ಹಾಕೇ ಹಾಕ್ಬೇಕು. ಇವಾಗ ನನ್ನ ಗಾಡಿ ಇನ್ನೂ ರನ್ ಆಗುತ್ತೆ, ಓಡಿಸ್ತೀವಲ್ಲ.
ಹಾಂ ಹಾಂ
ಹಾಂ, ಅದು ನಾನೇ ಹಾಕ್ಯಂತೀನಿ. ಎರಡು ಅರವತ್ತು ಕೈಗೆ ಹೇಳೀನಿ, ಏನೋ ಕುಂತು ಮಾತಾಡಿದ್ರೆ ಹತ್ತು ಕಡಿಮೆ ಆಗ್ಬೋದು.
ಲೋನ್ ಅವರೇ ತುಂಬ್ಕೋಬೇಕಾ?
ಹಾಂ, ಲೋನ್ ಅವರೇ ತುಂಬ್ಕೋಬೇಕು, ಕಂಟಿನ್ಯೂ ಕೊಡ್ತೀನಿ.
ಎರಡು ಅರವತ್ತು ನಿಮ್ಮ ಕೈ ಕೊಡ್ಬೇಕು?
ಹಾಂ.
ಅಲ್ಲ, ಪೂರ ಕ್ಯಾಶ್ ಆದರೆ?
ಪೂರ ಕ್ಯಾಶ್ ಆದ್ರೆ ಹತ್ತು ಲಕ್ಷ.
ಹತ್ತು ಲಕ್ಷ.
ಹಾಂ.
ಸರಿ ಸರ್, ನಮ್ಮ ಚಾನಲ್ ಹಾಕ್ತೀನಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಹ್ಞೂ, ಆಯ್ತು ಅಣ್ಣ. ಹಾಂ, ಆಯ್ತು.
ದ ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.